ಬಸವ ಜಯಂತಿಯ ಈ ಶುಭ ಸಮಾರಂಭದಲ್ಲಿ ಇದರ ಆಯೋಜಕರಾಗಿ ಬಹಳ ಸುವ್ಯವಸ್ಥಿತವಾಗಿ ನಡೆಸ್ತಾ ಇರುವಂಥ ನಮ್ಮ ಅಶೋಕ್ ಪಾಟೀಲ್ ದಂಪತಿಗಳವರಲ್ಲಿಯೂ ಮತ್ತು ಅರುಣ್ ಕುಮಾರ್ ಸಮಸ್ತ ಪರಿವಾರದವರಲ್ಲಿಯೂ, ಬಸವ ತತ್ವದ ಅಭಿಮಾನವುಳ್ಳ ಸಮಸ್ತ ಶಿವ ಶರಣ ಶರಣೆಯರಲ್ಲಿಯೂ, ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂಥ ಬೆಳಗ್ಗಿನಿಂದ ಇಂದಿನವರೆಗೆ ಎಲ್ಲ ಅತಿಥಿ ಮಹೋದಯರಿಗೂ, ಇದೀಗ ಮಾತನಾಡಿ ತೆರಳಿರುವಂಥ ನಮ್ಮ ಭಾರತೀಯ ಸಂಸ್ಕೃತಿಯ ಅಭಿಮಾನಿಗಳಾದಂಥ ನರೇಶ್ ಸರ್ ಅವ್ರಿಗೂ ಮತ್ತು ತಮ್ಮೆಲ್ಲರಿಗೂ ಪ್ರಣಾಮಗಳು. ಶರಣರು ಬಹಳ ಒಂದು ಮಾತು ಹೇಳಿದರು, ಕೆರೆ ಹಳ್ಳ ಬಾವಿಗಳು ಮೈ ತೆಗೆದಡೆ ಗೊಳ್ಳೆ ಗೊರಚೆ ಚಿಪ್ಪುಗಳು ಕಾಣಬಹುದು, ವಾರಿದಿ ಮೈದೆಗೆದಡೆ ಮುತ್ತು ರತ್ನಗಳೇ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನಬಿಚ್ಚಿ ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂತನ್ನುವ ಮಾತನ್ನು ಹೇಳಿದರು. ಅವರ ಮಾತು ಮಂತ್ರಗಳು, ಅವರ ಮಾತು ಅನುಭವಗಳು, ಅವರ ಜೀವನ ಬಹಳ ಸರ್ವೋತ್ಕೃಷ್ಟವಾದದ್ದು. ಹೇಳಿದರು, ಲೋಕದಂತೆ ಬಾರರು ಲೋಕದಂತೆ ಇರರು, ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡ ಅನ್ನುವಂತೆ ಅವರು ಸಾಮಾನ್ಯರಲ್ಲ, ಸಾಮಾನ್ಯ ಜೀವನ ಸಾಗಿಸಿದರೂ ಕೂಡ ಅಸಾಮಾನ್ಯರಾಗಿ ಬಾಳಿದಂಥವರು. ಅಂಥ ಒಂದು ಮಹಾನ್ ವ್ಯಕ್ತಿತ್ವದ ಅಣ್ಣ ಬಸವಣ್ಣನವರು ವಿಶ್ವ ಮಾನವತಾ ಧರ್ಮವನ್ನು ಹೊಂದಿದವರು. ಅದಕ್ಕಾಗಿ ಕಾಶ್ಮೀರದಿಂದ, ಅಫ್ಘಾನಿಸ್ತಾನದಿಂದ, ಅನೇಕ ರಾಜ್ಯಗಳಿಂದ ತಮ್ಮ ರಾಜ್ಯದ ವೈಭವಗಳನ್ನೆಲ್ಲ ತ್ಯಜಿಸಿ ಸಾಮಾನ್ಯ ಜೀವನವನ್ನು ಸಾಗಿಸಿ ಅಸಾಮಾನ್ಯ ಜ್ಞಾನವನ್ನು ಗಳಿಸಿಕೊಂಡು ಸಂತುಷ್ಟರಾಗಿದ್ದಂಥವರು ಲಕ್ಷದ ಮೇಲೆ 96,000 ಶರಣ ಶರಣಿಯರು. ಅಷ್ಟು ಜನರನ್ನ ರೂಪಿಸಿದವರು ಯಾರು ಅಂತಂದರೆ ಬಸವೇಶ್ವರರವರ ಅಕ್ಕನಾಗಿರುವಂಥ ಅಕ್ಕನಾಗಮ್ಮನವರು. ಅವರೆಲ್ಲರಿಗೂ ಅನ್ನದಾಸೋಹ, ಜ್ಞಾನದಾಸೋಹವನ್ನು ನಡೆಸ್ತಾ ಸಹನ ಮೂರ್ತಿಯಾಗಿ ಎಲೆಮರೆಕಾಯಿಯಂತೆ ಹಿಂದೆ ಇದ್ದುಕೊಂಡು ಬಸವಣ್ಣನನ್ನು ರೂಪಿಸಿದರು. ಅನುಭವ ಮಂಟಪವನ್ನು ಸಮರ್ಥವಾಗಿ ನಡೆಯುವುದಕ್ಕಾಗಿ ಪ್ರೇರಕ ಪ್ರೋತ್ಸಾಹಕವಾಗಿರುವಂಥ ಶಿವಶರಣೆ ಅಕ್ಕನಾಗಮ್ಮನವರು.
ಬಸವೇಶ್ವರರವರು ಅಂಥ ಘನ ವ್ಯಕ್ತಿತ್ವವನ್ನು ಹೊಂದಿರುವುದಕ್ಕಾಗಿ ಅಲ್ಲ ಕಾಶ್ಮೀರದಿಂದ ಮೋಳಿಗೆಯ ಮಾರಯ್ಯನವರು ಬರ್ತಾರ, ಅವರ ಧರ್ಮಪತ್ನಿ ಮಹಾದೇವಿಯವರು ಬರ್ತಾರ, ಅವರ ತಂಗಿ ಬೋಂತಾದೇವಿ ಬರ್ತಾರ. ಇಲ್ಲಿ ಬಂದು ಕಟ್ಟಿಗೆಯನ್ನು ಕಡಿದುಕೊಂಡು ಮಾರಾಟ ಮಾಡಿ ಅದರಲ್ಲಿ ಬಂದಿರುವಂಥ ಹಣದಿಂದ ದಾಸೋಹವನ್ನು ನಡೆಸುತ್ತಾ ಎಲ್ಲ ಶರಣರಿಗೆ ದಾಸೋಹವನ್ನು ಮಾಡುತ್ತಾ ಶಿವಯೋಗ ಉಪಾಸನೆ ಮಾಡುತ್ತಾ ಇರುವಂಥ ಸಂದರ್ಭದಲ್ಲಿ ಮಹಾತ್ಮ ಬಸವೇಶ್ವರರು ಇವರು ಮಹಾರಾಜರಾಗಿದ್ದು ಇಲ್ಲಿ ಕುಟೀರ ಹಾಕಿಕೊಂಡಿದ್ದಾರೆ, ಇವ್ರಿಗೆ ಏನಾದರೂ ಕೊಡೋಣ ಅಂತ ತಿಳ್ಕೊಂಡು ಡಾಲರ್ಗಳನ್ನು ತಗೊಂಡು ಬಂದಿರ್ತಾರ. ಆದ್ರೆ ಆ ಸಂದರ್ಭದಲ್ಲಿ ಮೋಳಿಗೆಯ ಮಾರಯ್ಯನವರು ಕಟ್ಟಿಗೆ ಕಡ್ಲಿಕ್ಕೆ ಹೋಗಿರ್ತಾರ. ಆಗ ಅವರು ಸಂಪತ್ತನ್ನು ಮನೆಯಲ್ಲಿಟ್ಟು ಮೋಳಿಗೆಯ ಮಹಾದೇವಿಯವರು ಇದ್ದಂಥ ಸಂದರ್ಭದಲ್ಲಿ ಮನೆಗೆ ಬಂದು ಅವರು ಸಂಪತ್ತನ್ನು ಯಾರಿಗೂ ಹೇಳದಂತೆ ಮನೆಯಲ್ಲಿ ಇಟ್ಟು ಹೋಗಿರ್ತಾರ. ಆ ಸಂದರ್ಭದಲ್ಲಿ ಮೋಳಿಗೆಯ ಮಾರಯ್ಯನವರು ಕಟ್ಟಿಗೆಯನ್ನು ಕಡಿದುಕೊಂಡು ಬರ್ತಾರ. ಆ ದುಡ್ಡಿನ ಮೇಲೆ ಅವ್ರದ್ದು ದೃಷ್ಟಿ ಬೀಳ್ತಿದೆ. ಈ ಮನೆಯಲ್ಲಿ ಯಾರು ಇದನ್ನು ಇಟ್ಟು ಹೋಗಿದ್ದಾರೆ ಅಂದಾಗ, ಯಾರೋ ಒಬ್ಬರು ಬಂದಿದ್ರು, ಇದನ್ನು ಇಟ್ಟು ಹೋಗಿದ್ದಾರೆ ಈ ಸಂಪತ್ತು ಅಂದಾಗ, ಇದು ಬಸವೇಶ್ವರರೇ ಮಾಡಿದ್ದಾರೆ ಈ ಕಾರ್ಯ ಅಂತ ತಿಳ್ಕೊಂಡು ಅವರು ಹೇಳಿದರು, ಮನೆ ನೋಡ ಬಡವರು ಮನ ನೋಡ ಘನಮನ ಸಂಪನ್ನರು ಅಂತನ್ನುವಂತೆ ಮನ ಶರಣರು ಜೀವನ ಬಹಿರಂಗದಿಂದ ಅಳೆಯುವಂಥದ್ದಲ್ಲ, ಅಂತರಂಗದ ಅನುಭವದಿಂದ ಅಳೆಯುವಂಥದ್ದು, ಅಂತರಂಗದ ಜ್ಞಾನದ ಉನ್ನತಿಯಿಂದ ಅಳೆಯುವಂಥದ್ದು ಅಂತ ತಿಳ್ಕೊಂಡು ಅವರಿಗೆ ಮತ್ತೆ ಅದನ್ನು ಮುಟ್ಟಿದ್ರೂ ಕೂಡ ನನ್ನ ಕೈ ಹೊಲಸಾಗ್ತಿದೆ ಅನ್ನೋ ದೃಷ್ಟಿಯಿಂದ ಅದನ್ನು ತಗೊಂಡೋಗಿ ರಸ್ತೆಯಲ್ಲಿ ಹಾಕಿದ್ರು ಅಂತ ಹೇಳ್ತಾರ. ಅಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಂಥವ್ರು ಅಂತಂದರೆ ಮಹಾತ್ಮ ಬಸವೇಶ್ವರರು. ಬಹುತೇಕ ವಿಶ್ವದಲ್ಲಿ ಧಾರ್ಮಿಕ ಪ್ರಥಮ ಪಾರ್ಲಿಮೆಂಟು ಏನಾದರೆ ರಚಿತವಾಗಿದ್ದು ಇತ್ತಂದರೆ ಅದು ಕರ್ನಾಟಕದ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಅನುಭವ ಮಂಟಪ ಅಂತ ತಿಳ್ಕೊಂಡು ಈ ದೇಶದ ಪ್ರಧಾನಮಂತ್ರಿಯವರೇ ಕೂಡ ದೇಶ ವಿದೇಶಗಳಲ್ಲಿ ಹೇಳ್ತಾ ಇದ್ದಾರೆ. ಹೌದು, ಹೇಗೆ ಅಂದರೆ ಸರ್ವ ವರ್ಗ ವರ್ಣ ಮತ ಜಾತಿ ಪಂಥ ಯಾವುದೂ ನೋಡದೆ ಎಲ್ಲರೂ ನಮ್ಮವರು ಅಂತ ತಿಳ್ಕೊಂಡು ಎಲ್ಲರಿಗೂ ಅವಕಾಶವನ್ನು ಕೊಟ್ಟಂಥವರು ಮಹಾತ್ಮ ಬಸವೇಶ್ವರರವರು. ಅವರು ಜೀವನ ಹೇಳಿದರು, ನೀವಲ್ಲಿ ಬರೆದ್ರಲ್ಲ, ಪ್ರತಿಯೊಬ್ಬರು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ ಸ್ಥಳಕ್ಕೆ ತಲುಪಬೇಕು. ಭಕ್ತ ಅಂದರೆ ಯಾರು? ಭಕ್ತ ಎಂದರೆ ಹೃದಯದಲ್ಲಿ ಅನನ್ಯ ಪ್ರೇಮವುಳ್ಳವನೇ ಭಕ್ತ.
ಭಕ್ತನಾಗುವುದಕ್ಕಾಗಿ ಕಾಯಕಗಳನ್ನು ಮಾಡುತ್ತಾ, ಶಿವಯೋಗದ ಸಾಧನೆಯನ್ನು ಮಾಡುತ್ತಾ, ಪ್ರತಿನಿತ್ಯ ಶರಣರ ಜೊತೆಗೆ ಶಿವಯೋಗದ ಅನುಭವಗಳನ್ನು ಮಾಡುತ್ತಾ, ಯಾರು ತತ್ವ ಸಿದ್ಧಾಂತಗಳಿಗೆ ಅನುಶಾಸನಗಳನ್ನು ಪಾಲನೆ ಮಾಡ್ತಾನೋ ಆತನೇ ಭಕ್ತ. ಭಕ್ತನು ಬಹಿರಂಗದಿಂದ ಶಿವಯೋಗದ ಪೂಜೆ ಮಾಡಿದರೆ ಭಕ್ತನು ಅಂತರಂಗದಿಂದ ಮಾನಸ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಒಂದು ವೃಕ್ಷ ಫಲವನ್ನು ಕೊಡೋ, ಹಣ್ಣುಗಳಾಗಿ ಫಲ ಕೊಡಬೇಕಾಗಿತ್ತಂದ್ರೆ ಕಾಣದ ಬೇರುಗಳು ಹೇಗೆ ಕೆಲಸ ಮಾಡ್ತಿವೆಯೋ ಹಾಗೆ ಭಕ್ತ ಅಂತಂದ್ರೆ ಭಕ್ತಿ, ಶ್ರದ್ಧೆ, ನಿಷ್ಠ, ಅವಧಾನ, ಅನುಭವ ಅಂತನ್ನೋದು ಇವು ಭಕ್ತ ಸ್ಥಳದಲ್ಲಿ ಆಚರಣೆಗಳು. ಭಕ್ತ ಸ್ಥಳದಲ್ಲಿ ಆಚರಣೆಗಳು ಭದ್ರವಾಗಿದ್ರೆ ಐಕ್ಯ ಸ್ಥಳವನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಮನುಷ್ಯನಿಗೆ ಪ್ರತಿಯೊಬ್ಬರೂ ಒಂದು ಶಿಕ್ಷಣ ಅಂತನ್ನೋದು ಪ್ರಾಥಮಿಕವಾಗಿ ಸುಂದರವಾಗಿದ್ರೆ ಆತ ಜೀವನದ ಗುರಿಯನ್ನ ನಿಶ್ಚಿತವಾಗಿ ತಲುಪ್ತಾ ಇದ್ದಾನೆ. ಅದಕ್ಕಾಗಿ ಭಕ್ತನಲ್ಲಿ ಅನನ್ಯ ಪ್ರೇಮ ಇದೆ. ಮಹೇಶ್ವರ ಅಂದ್ರೆ ನಿಷ್ಠೆ. ನಾವು ಮಾಡುವ ಕಾರ್ಯಗಳಲ್ಲಿ ನಿಷ್ಠೆ, ಜ್ಞಾನದಲ್ಲಿ ನಿಷ್ಠೆ, ನಮ್ಮ ಆತ್ಮದಲ್ಲಿ ನಾವು ನಿಷ್ಠೆ, ಪ್ರತಿಯೊಂದರಲ್ಲಿ ನಿಷ್ಠೆ ಶ್ರದ್ಧೆಯಿಂದ ಕಾರ್ಯಗಳನ್ನು ಮಾಡೋದೇ ಅದು ಮಹೇಶ್ವರ ಸ್ಥಳ. ಯಾಕೆ ಈ ಸ್ಥಳವನ್ನು ಹೇಳಿದ್ರಂದ್ರೆ, ಪ್ರತಿಯೊಬ್ಬರು ಜೀವನ ಯಶಸ್ವಿ ಆಗ್ಬೇಕಾದ್ರೆ, ಪ್ರತಿಯೊಬ್ಬರು ಜೀವನ ಸಫಲತೆಯನ್ನು ಪಡೆದುಕೊಳ್ಳಬೇಕಾದ್ರೆ ಯಾರಿಗೂ ಸುಲಭವಾಗಿ ಯಶಸ್ಸು ಸಿಗೋದಿಲ್ಲ. ಅನೇಕ ಕಷ್ಟಗಳು ಬರ್ತವೆ, ಆಪತ್ತು ವಿಪತ್ತುಗಳು ಬರ್ತವೆ. ಅವೆಲ್ಲದರ ಮಧ್ಯದಲ್ಲಿ ಕೂಡ ತನ್ನ ನಿಷ್ಠೆ ಅಚಲ ಶ್ರದ್ಧೆಯನ್ನು ಬಿಡದಂತೆ ಯಾರು ಕಾರ್ಯಗಳನ್ನು ಮಾಡ್ತಾರೋ ಅವರೇ ಮಹೇಶ್ವರ ಸ್ಥಳ, ಮಹೇಶ್ವರ ಸ್ಥಳಕ್ಕೆ ಅಧಿಕಾರಿ ಆಗ್ತಾ ಇದ್ದಾನ. ಅದಕ್ಕಾಗಿ ಜೀವನದಲ್ಲಿ ಏನೇ ಬರಲಿ ಶ್ರದ್ಧಾ ನಿಷ್ಠೆಗಳನ್ನ ಅಚಲವಾಗಿಟ್ಟುಕೊಂಡಾಗ ನಮ್ಮ ಗುರಿ ನಿಶ್ಚಿತವಾಗಿ ಮುಟ್ಟುತ್ತವೆ ಅಂತ ತಿಳ್ಕೊಂಡು ಶರಣರೆಲ್ಲರೂ ಮಹೇಶ್ವರ ಸ್ಥಳದ ಸಾಧನೆಯನ್ನು ಮಾಡಿದರು. ಮೂರನೇದ್ದು ಪ್ರಸಾದ ಸ್ಥಳ. ಪ್ರಸಾದ ಅಂದ್ರೆ ಏನು? ನಾವು ಯಾವುದೇ ಒಂದು ಪದಾರ್ಥಗಳನ್ನು, ಹೂವು ಹಣ್ಣು ಎಲ್ಲವನ್ನ ಭಗವಂತನಿಗೆ ಅರ್ಪಿಸಿದ ಬಳಿಕ ಅದು ಪ್ರಸಾದ ಆಗ್ತದ. ಹಾಗೆ ನಮ್ಮ ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ಈ ಮೀಸಲು ಬೀಸರವಾಗದಂತಿದ್ದಡೆ ಆತನೇ ಜಗದೀಶ ಕಾಣ ರಾಮನಾಥ ಎನ್ನುವಂತೆ ನಮ್ಮ ಜ್ಞಾನೇಂದ್ರಿಯಗಳನ್ನು ಸಮರ್ಪಿಸಿಕೊಳ್ಳದೆ ಅದು ಪ್ರಸಾದ. ಪ್ರಸಾದ ಅಂದ್ರೆ ಇಂದ್ರಿಯಗಳಲ್ಲಿ ಕಲುಷಿತವಿಲ್ಲದೆ ಇರೋದೇ ಅದು ಪ್ರಸಾದ. ಸಮರ್ಪಣ ಭಾವನೆಯೇ ಪ್ರಸಾದ. ಅದಕ್ಕಾಗಿ ಹೇಳಿದ್ರು, ಇದೆಲ್ಲವೂ ಭಗವಂತನು ಅನುಗ್ರಹಿಸಿರುವ ಪ್ರಸಾದ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಅದು ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಪುಣ್ಯಗಳ ನೀನೆಂಬೆ ರಾಮನಾಥ ಅನ್ನುವಂತೆ ಇದೆಲ್ಲವೂ ಆ ಭಗವಂತನು ಅನುಗ್ರಹಿಸುವುದು ಅಂತ ಭಾವ ಬಂತು ಅಂದ್ರೆ ಅದು ಪ್ರಸಾದ ಸ್ಥಳ. ಇವು ಮೂರು ಬಹಿರಂಗದ ಸಾಧನೆಗಳು. ಅಂತರಂಗದ ಸಾಧನೆ ಪ್ರಾಣಲಿಂಗ ಸ್ಥಳ. ಪ್ರಾಣಲಿಂಗ ಅಂತಂದ್ರೆ ನಮ್ಮೊಳಗೆ ಪ್ರಾಣದ ಅನುಸಂಧಾನವನ್ನು ಮಾಡೋದು, ನಮ್ಮೊಳಗೆ ಆತ್ಮದ ಚಿಂತನೆಗಳನ್ನು ಮಾಡೋದು, ನಮ್ಮ ಜೀವನವನ್ನು ಅವಲೋಕನೆ ಮಾಡೋದೇ ಅದು ಪ್ರಾಣಲಿಂಗ ಸ್ಥಳ. ಪ್ರಾಣಲಿಂಗ ಸ್ಥಳದಲ್ಲಿ ಹೃದಯದ ಸ್ವಚ್ಛತೆ, ಮತಿಯ ಶುದ್ಧತೆ, ಭಾವದ ಮಧುರತೆ ಇರ್ತದ, ಅದು ಪ್ರಾಣಲಿಂಗ ಸ್ಥಳ. ಆಗ ಇಷ್ಟಲಿಂಗದ ಪೂಜೆ ಇಲ್ಲ, ಅಲ್ಲಿ ಮನಸ್ಸಿನಿಂದ ಪ್ರಾಣಲಿಂಗದ ಆರಾಧನೆಯನ್ನು ಮಾಡ್ತಾನೆ, ಅದು ಪ್ರಾಣಲಿಂಗದ ಸ್ಥಳ. ಅದಕ್ಕಾಗಿ ನೀವು ಶಟಸ್ಥಲದಲ್ಲಿ ದೀಪವನ್ನು ಹೊತ್ತಿಸಿ ಎಲ್ಲರೂ ಈ ಸ್ಥಳಗಳಲ್ಲಿ ನಾವು ಏರಿ ಈ ಸ್ಥಳದ ಐಕ್ಯ ಸ್ಥಿತಿಯನ್ನು ತಲುಪಬೇಕನ್ನೋದೇ ಶರಣರ ಸಮಸ್ತ ವಚನ ತತ್ವಗಳ ಸಿದ್ಧಾಂತದ ಮುಖ್ಯ ಉದ್ದೇಶವಾಗಿದೆ. ಅದಕ್ಕಾಗಿ ಪ್ರಾಣಲಿಂಗ ಸ್ಥಳ. ಶರಣ ಸ್ಥಳ ಅಂತಂದ್ರೆ ಅಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾನ, ನಾನು ನನ್ನದು ಎಂಬ ಅಹಂಕಾರ ಇಲ್ಲದಂತೆ ಬಾಳ್ತಾನ. ಅಹಂಕಾರ ಅರ್ಪಣೆಯೇ ಶರಣಸ್ಥಳ. ಆ ಬಳಿಕ ಇಷ್ಟು ಕಾರ್ಯಗಳನ್ನು ಮಾಡಿದ ಅಂದ್ರೆ ಆತ ಐಕ್ಯ ಸ್ಥಳ. ಐಕ್ಯ ಸ್ಥಳ ಅಂದ್ರೆ ಮಗ್ನಾಗ್ತಾನ, ಯಾವುದ್ಯಾವುದು ಕೆಲಸ ಮಾಡ್ತಾನೋ ಅದ್ರಾಗ ಮಗ್ನಾಗ್ತಾನ. ಈ ರೀತಿಯಾಗಿ ಭಕ್ತ ಸ್ಥಳದಿಂದ ಐಕ್ಯ ಸ್ಥಳವರೆ ತಲುಪುವುದಕ್ಕಾಗಿ ಇವು ಸುಲಭ ಸಾಧನೆಗಳು. ಸಾಧನೆಗಳನ್ನ 12ನೇ ಶತಮಾನದ ಎಲ್ಲ ಶರಣರು ಸ್ಥಳಕಟ್ಟ ಚೌಕಟ್ಟಿನ ಮೇಲೆ ವಚನಗಳನ್ನು ರಚಿಸಿದರು. ಅಂತ ವಚನ ತತ್ವಗಳನ್ನ ತಾವು ಪರಿಪಾಲನೆಗಳನ್ನ ಇಲ್ಲಿ ಮಾಡ್ತಾ ಒಂದು ದೇಶ, ಭಾರತ ದೇಶದ ಬಸವ ತತ್ವದ ಅಭಿಮಾನವನ್ನ, ಬಸವ ತತ್ವದ ಬೀಜಗಳನ್ನು ತಂದು ಆಸ್ಟ್ರೇಲಿಯಾದಲ್ಲಿ ಪರ್ತದಲ್ಲಿ ಹರುತ್ತಾ ಇದ್ರಲ್ಲ, ಇದಕ್ಕಿಂತ ಹೆಚ್ಚಿನ ಅಭಿಮಾನ ಮತ್ತೇನು ಬೇಕಾಗ್ತದೆ? ಅದಕ್ಕಾಗಿ ಇಲ್ಲಿ ಆ ಜ್ಞಾನದ ಮಕರಂದಗಳು, ಬೀಜದ ಮಕರಂದಗಳು ಬೆಳೆಲಿ, ಆ ಬೀಜಗಳು ಹೆಮ್ಮರವಾಗ್ಲಿ ಅಂತನ್ನೋದಕ್ಕಾಗಿ ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನು ತಾವು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಈ ಬಸವ ಜಯಂತಿ ಕಾರ್ಯಕ್ರಮವನ್ನು ಇಷ್ಟು ಜನ ಬೇರೆ ಬೇರೆ ಭಾಗದಲ್ಲಿರುವಂಥ, ಸಮಸ್ತ ಆಸ್ಟ್ರೇಲಿಯಾದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿರುವಂಥವರು ತಾವು ಇದಕ್ಕೆ 6 ತಿಂಗಳುಗಳಿಂದ ತಯಾರಿ ಮಾಡಿಕೊಂಡು ಇಲ್ಲಿ ವಚನ ಸಾಹಿತ್ಯದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಬಸವಣ್ಣನವರ ತತ್ವಗಳ ಸಾಹಿತ್ಯ, ಇವೆಲ್ಲವನ್ನು ಹತ್ತಾರು ದಿಶೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಆ ಬಸವ ತತ್ವಗಳನ್ನು ಜಾಗೃತಗೊಳಿಸ್ತಾ ಬಸವದ ಜ್ಞಾನದ ಜ್ಯೋತಿಯನ್ನ ಇಲ್ಲಿ ಪ್ರಜ್ವಲಿಸ್ತಾ ಇರುವಂಥ ಕಾರ್ಯ ಬಹಳ ಅವಿಸ್ಮರಣೀಯವಾದದ್ದು, ಶ್ಲಾಘನೀಯವಾದಂಥದ್ದು. ಇದಕ್ಕೆಲ್ಲ ಹಿನ್ನೆಲೆಯಾಗಿ ನಮ್ಮ ಅರುಣ್ ಕುಮಾರ್ ಅವರು, ನಮ್ಮ ಅಶೋಕ್ ಪಾಟೀಲ್ರವರು, ಹೀಗೆ ಅನೇಕ ನಮ್ಮ ಸಿದ್ದೇಶ್ ಅವರು, ಹೀಗೆ ಅನೇಕ ಜನ, ಜಗದೀಶ್ ಅವರು, ಎಲ್ಲ ಒಂದೇ ಪರಿವಾರಂತೆ ವಸುದೈವ ಕುಟುಂಬಕಂ, ಇದೆಲ್ಲ ಒಂದೇ ಕುಟುಂಬ ಅನ್ನುವಂತೆ ತಾವೆಲ್ಲ ಕಾರ್ಯ ಮಾಡ್ತಾ ಇದ್ದೀರಿ. ನಮಗಂತೂ ನೋಡಿ ತುಂಬ ಸಂತೋಷ ಆಯಿತು. ಆಸ್ಟ್ರೇಲಿಯಾ ನೋಡೋದಕ್ಕಿಂತ ನಿಮ್ಮ ಮನಸ್ಸಿನ ಜ್ಞಾನ ಸಿರಿಯನ್ನ, ನಿಮ್ಮ ಮನಸ್ಸಿನ ಭಕ್ತಿ ಸಿರಿಯನ್ನ ನೋಡಿ ನಮಗಂತೂ ತುಂಬ ಸಂತೋಷ ಆಯಿತು. ಯಾಕೆಂದ್ರೆ ನೀವು ಬಹಿರಂಗದಿಂದನೂ ಅಷ್ಟೇ ಸಮೃದ್ಧವಾಗಿ, ಅಂತರಂಗದಿಂದನೂ ಅಷ್ಟೇ ಸಮೃದ್ಧವಾಗಿ ತಾವಿದ್ದೀರಿ. ಅದಕ್ಕಾಗಿ ಬಹಳ ಸಂತೋಷ ಆಯಿತು. ಯಾವ ಮನೆ ಮನೆಗಳಿಗೆ ನಮ್ಮನ್ನ ಕರೆದ್ರು, ಆಹ್ವಾನಿಸಿದರು, ಏನವರು ಭಕ್ತಿಯ ಒಂದು ವೈಭವ, ಎಷ್ಟು ಊಟ ಮಾಡಿಸೋದಾಗ್ಲಿ, ಆತಿಥ್ಯ ಮಾಡೋದಾಗ್ಲಿ, ಅವರ ಒಂದು ಭಕ್ತಿಗೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗದಷ್ಟು ಒಂದು ಆತಿಥ್ಯಗಳನ್ನ ತಾವು ಮಾಡಿದ್ದೀರಿ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಆಸ್ಟ್ರೇಲಿಯಾ ಆತಿಥ್ಯ, ಆಸ್ಟ್ರೇಲಿಯಾದ ಬಸವ ಜಯಂತಿ ಕಾರ್ಯಕ್ರಮ ಇದು ಎಂದೆಂದೂ ಮರಿಲಿಕ್ಕಾಗದಂಥ ಅವಿಸ್ಮರಣೀಯ ಆತಿಥ್ಯವನ್ನು ಮಾಡಿದವರು ನಮ್ಮ ಕರ್ನಾಟಕದ ಅಭಿಮಾನಿಗಳು, ಭಾರತದ ಅಭಿಮಾನಿಗಳಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು 8-10 ವರ್ಷದಿಂದ ಬಂದಿದ್ರು, ಮತ್ತೆ ಪೂಜ್ಯ ಜಗದ್ಗುರುಗಳವರು ಬಂದಿದ್ರು. ಆ ಸಂದರ್ಭದಲ್ಲಿ ಕೂಡ ಅಷ್ಟೇ ಅದ್ಧೂರಿಯಾಗಿ ತಾವು ಮಾಡಿದ್ದೀರಿ. ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಸ್ವಾಮೀಜಿಯವರು ಇಲ್ಲಿ ಆಗಮಿಸಿ ತಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಇಲ್ಲಿ ಅನುಭವವನ್ನು ಹಂಚಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಮಗಂತೂ ತುಂಬ ಸಂತೋಷ ಆಗಿದೆ ಅಂತ ಹೇಳಿ, ಕರ್ನಾಟಕಕ್ಕೆ महात्मा बसवेश्वर के घन व्यक्तित्व के देश विदेश में फैले हुए हैं। एक काश्मीर के महाराजा मोलगी मारैया थे। उन्होंने समस्त परिवार त्याग कर बसवेश्वर का अनुभव मंडप में आकर लकड़ी को काट के जीवन, सादा जीवन जीते थे। महात्मा बसवेश्वर इनकी जीवन देखकर उन्होंने डॉलर रखकर गए थे कुटिया में। और वो मोलिगे मारैया जंगल से लौट आते ही इस पैसा को, डॉलर को देखकर उन्होंने कहते हैं, महात्मा बसवेश्वरा, हमारा बाहर का घर देखा है, अंदर का हृदय श्री देखा नहीं, अंदर का संपत्ति नहीं देखा है, इसलिए उनको लौटाते हैं। ऐसा एक महान व्यक्तित्व रूप देने वाला महात्मा बसवेश्वर थे। उनकी मोलिगे मारैया का बहन थे बोंता देवी। उन्होंने एक सादा जीवन बीतते थे। पहला एक महारानी थे। उन्होंने एक सवाल पूछता है एक शरण ने, कश्मीर में आपको बहुत संतुष्ट थे और कल्याण में बहुत संतुष्ट थे? उन्होंने कहते हैं, कश्मीर में सभी संपत्ति थे, मन में बेचैनी थे, संतुष्ट नहीं थे। यहाँ बहिरंग का कुछ भी संपत्ति नहीं है, अंतरंग में बहुत संतुष्ट है, कहते बोंता देवी। ऐसा आकर्षण व्यक्तित्व वाले बहुत 1 लाख के ऊपर शरण लोग वही कश्मीर से, अफगानिस्तान से, अनेक राज्य से आकर अनुभव मंडप में वचन रचा है। वो वचन बहुत सर्वोत्कृष्ट है। वचन का चिंतन यहाँ ऑस्ट्रेलिया में हर साल चलते रहते हैं। हर घर में भी आप बताते रहते हैं, पाठ पठन करते रहते हैं। मुझको देखकर बहुत खुशी हुआ। और अशोक पाटिल जी, अरुण कुमार जी, सभी लोग बहुत सुव्यवस्थित आयोजन किया है। ऑस्ट्रेलिया बहुत स्वच्छ सुंदर है। यहाँ के लोगों को भी देखकर बहुत खुशी हुआ। हमारा भारतीय तरफ से नरेश जी भी आ गए, आए हुए हैं। उनका बात भी बहुत अच्छे थे। भारतीय सनातन संस्कृति के बारे में बहुत उत्तम बात की है। और ऑस्ट्रेलिया में रहते हुए भी भारतीय संस्कृति के रोज अनुष्ठान करते रहते हैं। भारतीय संस्कृति विश्व भर फैलाने के लिए उनका भी बहुत योगदान है। इसलिए उनको, अशोक जी के, अरुण कुमार जी को, सभी माता को हमारा तरफ से, भारतीय सभी आबादी के सभी लोगों के तरफ से आपका बहुत बहुत आभार करता हूँ। ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯೋದಿದೆ. ಅದಕ್ಕಾಗಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ, ಪೂಜ್ಯ ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿಯವರು, ಡಾಕ್ಟರ್ ನಾಗೂರುಜಿಯವರು ಎಲ್ಲರೂ ಕೂಡ ಇಲ್ಲಿ ಬಂದು ನಾವು ಒಂದು ವಾರ ಸಮಯ ಹೆಂಗೆ ಕಳೆದೋಯ್ತು ಗೊತ್ತಾಗಲ್ಲ. ನಮಗನಿಸ್ತು ಇನ್ನೂ ಇರಬೇಕಾಗಿತ್ತು ನಾವು, ಯಾಕಂದರೆ ಅಷ್ಟು ಅವರು ಆತಿಥ್ಯ ಮಾಡಿದರು. ಮತ್ತೆ ಮತ್ತೆ ಬಸವಾದಿ ಶಿವಶರಣರಿಂಥ ಅವಕಾಶಗಳನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ. ನಾವು ನೀವು ಮತ್ತೆ ಮತ್ತೆ ಕೂಡೋಣ ಅಂತ ಹೇಳಿ ನನ್ನ ಎರಡು ಮಾತಿಗೆ ಮಂಗಲ.
ಧನ್ಯವಾದಗಳು ಸ್ವಾಮೀಜಿ ಅವರೇ. ಎಲ್ಲರಿಗೂ ಷಟಸ್ಥಳದ ಮಹತ್ವ ಮತ್ತು ಅದರ ಅರ್ಥ ಏನು ಅಂತ ಎಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಈಗ ನಾನು ಶ್ರದ್ಧಾನಂದ ಸ್ವಾಮೀಜಿ ಅವರಿಗೆ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. Plus, I request all the management committee members of Perth chapter to come and felicitate both the Swamijis. Thank you.